ಇವತ್ತಂದಿರೋ ಟಾಪಿಕ್ ಗೌತಮ ಬುದ್ಧರಿಂದ ಆರಂಭ ಮಾಡ್ತೀನಿ. ಅಚಿಂತಿತಂಪಿ ಭವತಿ ಚಿಂತಿತಂಪಿ ವಿನಾಸತಿ ಅಂತ. ಅಂದ್ರೆ ಇಷ್ಟೊತ್ತವರೆಗೂ ಮಹೇಶ್ ಮಾಸಾಲ್ ಸರ್ ಹೇಳಿದ್ರು, ಬುಲ್ಬುಲೆ ಸರ್ ಹೇಳಿದ್ರು, ನೀವೇನ್ ಯೋಚನೆ ಮಾಡ್ತೀರೋ ಅದೆಲ್ಲ ಆಗ್ಬಿಡ್ತೀರಾ. ಅಹಂ ಬ್ರಹ್ಮಾಸ್ಮಿ ಮತ್ತೆ ಯದ್ಭಾವಂ ತದ್ಭವತಿ, ನೀವೇನ್ ಅನ್ಕೋತೀರೋ ಅದೆಲ್ಲ ಆಗ್ಬಿಡ್ತೀರಿ ಅಂತ. ಆದ್ರೆ ಕ್ರಿಸ್ತಪೂರ್ವ ಆರನೇ ಶತಮಾನದಲ್ಲೇ ಒಬ್ಬ ವ್ಯಕ್ತಿ ಗೌತಮ ಬುದ್ಧರು ಹೇಳ್ತಾರೆ, ನೀವೇನ್ ಅಂದ್ಕೊಂತೀರೋ ಅದಾಗೋದಿಲ್ಲ, ಏನ್ ಅಂದ್ಕೊಳ್ಳಲ್ವೋ ಅದಾಗ್ಬಿಡುತ್ತೆ ಅಂತ. ಇದು ಅವತ್ತಿನ ಕಾಲದಲ್ಲೇ ಹೇಳಿದಾರೆ ಅವರು. ಇವತ್ತು ಇದಕ್ಕೆ ಅತ್ಯಂತ ಸೂಟಬಲ್ ಟೈಮ್. ಯಾಕೆಂದ್ರೆ ನೀಟ್ ಅಂತ ಪರೀಕ್ಷೆ ಬರೀತಾರೆ ನಮ್ಮ ಹುಡುಗರು, ಮೆಡಿಕಲ್ ಮಾಡ್ಬೇಕು ಅಂತ. ಈಗ ಟೆಂತ್ ಪಾಸ್ ಆಗಿರೋ ಹುಡುಗರು ಇದ್ದೀರಾ, ಪಿ ಯು ಸಿ ಪಾಸ್ ಆದವರು ಇದ್ದೀರಾ. ಎಷ್ಟು ಜನ ನೀಟ್ ಮಾಡಿ ನಾನು ಮೆಡಿಕಲ್ ಡಾಕ್ಟರ್ ಆಗ್ಬೇಕು ಅಂತ ಆಸೆ ಇದೆ ಕೈ ಎತ್ತಿ. ಆಗೋದ್ ಬಿಡಿ, ಆಸೆ, ಜಸ್ಟ್ ಡಿಸೈರ್. ಎಷ್ಟು ಜನ? ಕೇವಲ ಕಡಿಮೆ ಇದೆ, ಯಾಕೋ ನಮ್ಮ ಹುಡುಗರು ಬಹಳ ಕಡಿಮೆ ಕೈ ಎತ್ತುತ್ತಾ ಇದ್ದೀರಾ. ನೀಟ್ ಕ್ಲಿಯರ್ ಮಾಡಿ ಡಾಕ್ಟರ್ ಆಗ್ಬೇಕು ಅಂತ ಆಸೆ ಪಡೋರು ಇಷ್ಟು. ಇಂಡಿಯಾದಲ್ಲಿ ನಿಮ್ ತರ ಆಸೆ ಪಡೋರು ಇಪ್ಪತ್ತೆರಡು ಲಕ್ಷ ಜನ ಇರ್ತಾರೆ. Twenty two lac application ಹಾಕದೆ ಇಪ್ಪತ್ತೆರಡು ಲಕ್ಷ ಪ್ರತಿ ವರ್ಷ. ಸಿಗೋದು ಎಷ್ಟು ಜನಕ್ಕೆ ಅಂದ್ರೆ ಒಂದು ಲಕ್ಷದ ಇಪ್ಪತ್ ಸಾವಿರ ಜನಕ್ಕೆ ಸೀಟ್ ಸಿಗತ್ತೆ. ಇನ್ನು ಉಳಿದಂತ ಇಪ್ಪತ್ತು ಲಕ್ಷದ ಇಪ್ಪತ್ ಸಾವಿರ ಹುಡುಗರಿಗೆ ಸಿಗೋದಿಲ್ಲ. ಅವ್ರೇನು ಅಂದುಕೊಂಡ್ರೋ ಚಿಂತಿಸಿದ್ದೆಲ್ಲ ವಿನಾಶ ಆಗ್ತಾ ಇದೆ. ಚಿಂತಿಸಿದ್ದು ಆಗ್ತಾ ಇಲ್ಲ, ಚಿಂತಿಸ ಇಲ್ದಿದ್ದೆಲ್ಲ ಆಗ್ತಾ ಇದೆ ಅಂದಾಗ ಅವ್ರು ನೋವಿಗೆ ಬರ್ತಾರೆ. ಹುಡುಗರು, ನೀವು ಈಗಿನ ಕಾಲದಲ್ಲಿ every day changes, you can't imagine ಎಷ್ಟು ಚೇಂಜ್ ಆಗ್ತಾ ಇದೆ ಅಂದ್ರೆ, ನಿನ್ನೆ ಇದ್ದ ವಿಶ್ವ ಇವತ್ತಿರಲ್ಲ, ಇವತ್ತಿದ್ದ ವಿಶ್ವ ನಾಳೆ ಇರಲ್ಲ. ನೀವು ಯಾವ್ದೋ ಒಂದು ಇಂಜಿನಿಯರಿಂಗ್ ಮಾಡ್ಕೊಂಡು ಇವತ್ತು ಜಾಬಿಗೆ ಸೇರ್ಕೊಂಡ್ರಿ ಅಂದ್ರೆ ಆ job within a year expired ಆಗ್ತಾ ಇದೆ. ಇವತ್ತು ಕಂಪ್ನಿಯಿಂದ ತೆಗೆದು ತೆಗ್ದು ತೆಗೆದು ಬಿಸಾಡ್ತಾರೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಒಂದು Technology ಮೂಲಕ ಇವನ್ ಮಾಡೋ ಕೆಲಸನೆಲ್ಲ ಅವರೇ ಮಾಡಿಸ್ತಾ ಇದ್ದಾರೆ. ಈಗ ನಮ್ದೇ ಎಜುಕೇಶನ್ ಪ್ಲಾಟ್ಫಾರ್ಮ್, ನಾನು ಕ್ವಶನ್ ಪೇಪರ್ ಟೈಪ್ ಮಾಡೋಕಂತಾನೆ ಐದ್ ಜನ ಕೆಲಸ ಕೊಡ್ಕೊ ಕೊಡ್ತಿದ್ವಿ. ಇವತ್ ಹಂಗಲ್ಲ, ಅಲ್ಲಿ ಗೂಗಲ್ ಅಲ್ಲಿ ಹೋಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಓಪನ್ ಮಾಡ್ಕೊಂಡು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇಂಥ ವಿಚಾರದ ಟ್ವೆಂಟಿ ಕ್ವಶನ್ ಕೊಡು ಅಂದ್ರೆ ಅದೇ ಟೈಪ್ ಮಾಡಿ ರೆಡಿ ಮಾಡಿ ಕೊಡ್ತಾ ಇದೆ. ಅಲ್ಲಿಗೆ ಐದ್ ಜನರ ಕೆಲಸ ಹೋಯ್ತು. ಹಿಂಗೆ ಕೆಲಸ ಹೋಗುವ ಕಾಲದಲ್ಲಿದ್ದಾಗ ಚಿಂತಿತಂಪಿ ವಿನಾಶತಿ, ನೀವೇನ್ ಅಂದ್ಕೊಂತೀರೋ ಅಂತದ್ ಆಗದೆ ಇರೋ ಚಾನ್ಸ್ ಇರತ್ತೆ. ಅಂತ ಟೈಮಲ್ಲಿ ನೀವ್ ಹೆಂಗ್ ಪವರ್ಫುಲ್ ಆಗಿರ್ಬೇಕು ಅಂತ ನಾನು ಒಂದಿಷ್ಟು ವಿಚಾರ ತರ್ತೀನಿ. ನಾವು ನೀವು ಎಂತ ಕಾಲದಲ್ಲಿದ್ದೀವಿ ಅಂದ್ರೆ ಪ್ರಳಯಾಂತಕ ಬದಲಾವಣೆ, ಬರೀ ಚೇಂಜ್ ಅಲ್ಲ. ಚೇಂಜ್ ಹೆಂಗ್ ಆಗ್ತಾ ಇದೆ ಅಂದ್ರೆ ನೀವು ನಾವು ಇಮ್ಯಾಜಿನ್ ಮಾಡಕ್ಕಾಗಲ್ಲ, ಅಷ್ಟು ಚೇಂಜ್ ಆಗ್ತಾ ಇದೆ. ಬಡವನೊಬ್ಬ ಹೆಂಗಿದ್ದ ಹಂಗೆ ಇರ್ತಾ ಇದ್ದಾನೆ, ಶ್ರೀಮಂತನೊಬ್ಬ ಶ್ರೀಮಂತ ಆಗ್ತಾ ಇದ್ದಾನೆ ಆಗ್ತಾ ಇದ್ದಾನೆ ಆಗ್ತಾ ಇದ್ದಾನೆ ಅಂದ್ರೆ ನೀವು ಇಮ್ಯಾಜಿನ್ ಮಾಡಕ್ಕಾಗಲ್ಲ, ಅಷ್ಟು ಶ್ರೀಮಂತರಾಗ್ತಾರೆ. ಬಡವನೊಬ್ಬ ಆಗ್ತಾನೆ ಅಂದ್ರೆ ಸುಸೈಡ್ ಮಾಡ್ಕೊಂಡು ಸತ್ತೋಗ್ಬೇಕು, ಅಷ್ಟು ಬಡವರಾಗ್ತಾರೆ. ಅತ್ಯಂತ ಕಡು ಬಡತನ, ಅತ್ಯಂತ ಶ್ರೀಮಂತಿಕೆ ಏಕಕಾಲದಲ್ಲಿ ನೋಡ್ತಾ ಇದೀವಿ. ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಅಷ್ಟು. ಯಾಕೆಂದ್ರೆ ನನಗಿಂತ ಒಂದ್ ನಾಲ್ಕೈದು ವರ್ಷಕ್ಕೆ ದೊಡ್ಡ ಸುಂದರ್ ಪಿಚಾಯ್ ಅನ್ನಂತ ಒಬ್ಬ ಹುಡುಗ ತಮಿಳ್ನಾಡಲ್ಲಿ, ನಾಲ್ಕೈದು ವರ್ಷ ದೊಡ್ಡವನಷ್ಟೇ, ಇಂಜಿನಿಯರಿಂಗ್ ಓದ್ಕೊಂಡಿದ್ದಾನೆ, I I T I I M ಮುಗಿಸ್ಕೊಂಡ, Google company ಸೇರ್ಕೊಂಡ, ಇವತ್ತು ಗೂಗಲ್ ಕಂಪನಿಯ ಸಿಇಒ ಆಗಿದ್ದಾರೆ.
ಕಂಡ ಕಂಡ ಅಂತ ಸಿಂಗುಲರ್ ಯಾಕೆ ಮಾತಾಡಿದೆ ಅಂದ್ರೆ ನನ್ನ ಏಜ್ಗೆ ಸಮಾನ ಇರ್ಲಿ ಅನ್ನೋ ಕಾರಣಕ್ಕೆ. ಈಗ ಸೇರಿಕೊಂಡು ಸಿಇಒ ಆಗಿದ್ದಾರೆ ಅಂತ ಇದ್ದೀನಿ. ಯಾಕೆ ಅಂದ್ರೆ ಅವರು ಬೆಳೆದಿರೋ ಲೆವೆಲ್ ಹೆಂಗೆ ಅಂದ್ರೆ ಇಡೀ ಜಗತ್ತಿನಲ್ಲಿರುವಂತ ಸುಮಾರು ಮುನ್ನೂರು ಕೋಟಿ ಜನರ ಕೈಲಿರುವ ಮೊಬೈಲ್ ಅಲ್ಲಿ ಅವ್ರದೇ ಸಾಫ್ಟ್ವೇರ್ ಇರೋದು, ಆಂಡ್ರಾಯ್ಡ್. ನೀವು ಮುನ್ನೂರು ಕೋಟಿ ಜನರು ಹತ್ತತ್ತು ರೂಪಾಯಿ ತಿಂಗಳಿಗೆ ಖರ್ಚು ಮಾಡಿದ್ರೆ ಮೂರ್ ಸಾವಿರ ಕೋಟಿ ಆಗತ್ತೆ, ತ್ರೀ ತೌಸಂಡ್ ಕ್ರೋರ್. ಹಂಗಾಗಿ ಅವ್ರ ಕಂಪನಿ ಅವನಿಗೆ ಕೊಡೋ ಸ್ಯಾಲ್ರಿ ಎಷ್ಟು ಅಂದ್ರೆ ಒಂದು ವರ್ಷಕ್ಕೆ ಎರಡ್ ಸಾವಿರದ ನಾನೂರು ಕೋಟಿ, two thousand four hundred crore rupee salary. ತಿಂಗಳಿಗೆ ಇನ್ನೂರು ಕೋಟಿ ಸಂಬಳ ಕೊಡ್ತಾರೆ ಒಬ್ಬ ನಮ್ಮ ತಮಿಳ್ನಾಡಲ್ಲಿ ಹುಟ್ಟಿದ ಹುಡುಗನಿಗೆ. ಮೈಕ್ರೋಸಾಫ್ಟ್ ಅಲ್ಲಿ ಸತ್ಯ ನಾಡೆಲ್ಲ ಅಂತ ಇದ್ದಾರೆ, ಅವ್ರ ಸ್ಯಾಲ್ರಿ ಸಾವಿರದ ಆರ್ನೂರು ಕೋಟಿ. ಅಂದ್ರೆ ನಿಮ್ಮ ನಾಲೆಡ್ಜ್ ನ ಪರ್ಫೆಕ್ಟ್ ಆಗಿ ಬೆಳೆಸ್ಕೊಂಡ್ರಿ ಅಂದ್ರೆ ಶ್ರೀಮಂತಿಕೆ ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಅಷ್ಟು ಮೇಲಕ್ಕೆ ಹೋಗ್ತೀರಾ. ನಿಮ್ ನಾಲೆಡ್ಜ್ ನ ನೀವು ಕರಪ್ಟ್ ಮಾಡ್ಕೊಂಡ್ರಿ ಅಂದ್ರೆ ಪಾತಾಳಕ್ಕೆ ಕುಸಿದೋಗ್ತೀರಾ, ನಿಮ್ಮನ್ ಯಾರು ಎತ್ತಕ್ಕೂ ಆಗಲ್ಲ, ಅಷ್ಟು ಬಡತನಕ್ಕೆ ದರಿದ್ರಕ್ಕೆ ಬಿದ್ದೋಗ್ತೀರಾ. ಹಾಗಾಗಿ ಈ ಟೈಮಲ್ಲಿ ಈಗ ಹದಿನೆಂಟರಿಂದ ಇಪ್ಪತ್ತ್ ಮೂರು ಏಜ್ ಏನಿದೆ, ಸ್ವಲ್ಪ ಈಗ P U C S L C pass ಆದವರು ಇದ್ದೀರಾ, ಹದಿನಾರರಿಂದ ಇಪ್ಪತ್ತ್ ಮೂರು ಆಡ್ ಮಾಡ್ತೀನಿ. Sixteen to twenty three age ಅಲ್ಲಿ ನೀವು ಕರೆಕ್ಟ್ ಆಗಿ ನಿಮ್ ಲೈಫ್ ಅನ್ನು ಬಳಸ್ಕೊಂಡ್ರಿ ಅಂದ್ರೆ ನೀವು ಯಾವ ಎತ್ತರಕ್ಕೆ ಹೋಗ್ತೀರಾ ಅಂತ ನೀವು ಇಮ್ಯಾಜಿನ್ ಮಾಡಕ್ಕಾಗಲ್ಲ, ಅಷ್ಟು ಎತ್ತರಕ್ಕೆ ಹೋಗ್ತೀರಾ.